ನೋಡಿ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಸುಮ್ಮನೆ ಆ ಕೊಳೆ ನೀರು, ಆ ನೀರು, ಈ ನೀರಲ್ಲಿ ತಂದು ಸೊಪ್ಪು ತಗೊಳೋದ್ಕಿಂತ ಈ ಥರ ಮನೇಲೇ ಪಾಟಲ್ಲಿ ಬೆಳ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇದನ್ನ ಆಲ್ರೆಡಿ ಒಂದು ಹೆಂಗೆ ಸೊಪ್ಪು ಹಾಕೋದು ಅಂತ ವಿಡಿಯೋ ತೋರಿಸಿದ್ದೀನಿ. ಅಷ್ಟಕ್ಕೆ ಸೀರೆ ಉಡಲ್ಲ ಅಂತಂದರೆ ಹೆಂಗೆ? ನಮ್ಮ ಹೆಣ್ಮಕ್ಳದ್ದು ನಮ್ಮ ಸಂಸ್ಕೃತಿನೇ ಸೀರೆ ಅಲ್ವಾ. ಅಷ್ಟಕ್ಕೆಲ್ಲ. ಎಲ್ರಿಗೂ ನಮಸ್ಕಾರ, ನಾನು Asha, welcome back to my channel. ನಾನು ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇರೋದು ಕೆಲವೊಂದು ಸೊಪ್ಪು ಮತ್ತು ಹೂವಿನ ಗಿಡಗಳನ್ನು ಒಂದು ದಿನ ಒಂದು ಲಾಸ್ಟ್ ಒಂದು ವಿಡಿಯೋದಲ್ಲಿ ಮನೇಲಿ ಯಾವ ರೀತಿ ಸೊಪ್ಪನ್ನು ಬೆಳ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪಾಟ್ಗೆಲ್ಲ ರೆಡಿ ಮಾಡಿ ತೋರಿಸಿದ್ದೆ. ನಾನು ಯಾವ ರೀತಿಯಾಗಿ ರೆಡಿ ಮಾಡಿದೆ ಅಂತೇಳಿ ನಿಮಗೆ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನೂ ಸಹ ಪೋಸ್ಟ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಮೆಂತ್ಯ ಸೊಪ್ಪಿನ ಹೂ, ಇದು ನಾನೀಗ ತೋರಿಸ್ತಾ ಇರೋದು. ಎಲ್ಲ ಮಿಕ್ಸ್ ಸೊಪ್ಪು ಇದ್ರೊಳಗೆ ಹಾಕಿದ್ದೆ. ನಾನು ಇನ್ನೂ ಜಾಸ್ತಿ ಹಾಕ್ಬೋದಿತ್ತು, ಒಂದು ಸಲ ನೋಡೋಣ ಅಂತೇಳಿ ಹಾಗೆ ಹಾಕಿದ್ದೆ ಅಷ್ಟೇ. ಪಾಟ್ ಒಳಗಡೆ ಖಾಲಿದು ಪಾಟ್ಸಲ್ಲಿ ಅಂತೇಳಿ ಚೆನ್ನಾಗಿ ಬಂದಿದೆ ಸೊಪ್ಪು. ಒಂದು ಟೆನ್ ಫಿಫ್ಟೀನ್ ಡೇಸ್ಗೆಲ್ಲ ಎಷ್ಟು ಎತ್ತರ ಬೆಳೆದ್ಬಿಟ್ಟಿದೆ. ಇದನ್ನ ನೀವು ಕಟ್ ಮಾಡಿ ಪದೇ ಪದೇ ಯೂಸ್ ಮಾಡ್ಕೋಬೋದು. ಅಂದರೆ ಒಂದು ಸಲ ಕಟ್ ಮಾಡಿ ಒಂದು ಟೆನ್ ಡೇಸ್ ಬಿಟ್ಟರೆ ಮತ್ತೆ ಇದು ಒನ್ ವೀಕಿಗೆಲ್ಲ ಚೆನ್ನಾಗಿ ಬೆಳೆದಿರುತ್ತೆ, ಮತ್ತೆ ನೀವು ಯೂಸ್ ಮಾಡ್ಕೋಬೋದು. ಎಲ್ಲ ಥರದ ಮಿಕ್ಸ್ ಸೊಪ್ಪನ್ನು ಹಾಕ್ಕೊಂಡ್ರೆ ಇನ್ನೂ ದಪ್ಪ, ಜಾಸ್ತಿ ಬೀಜ ಹಾಕಿದ್ರೆ ಇನ್ನೂ ದಪ್ಪವಾಗಿ ಬರುತ್ತೆ. ನಾನಿಲ್ಲಿ ಲೈಟಾಗಿ ಹಾಕಿದ್ದೆ ಅಷ್ಟೇ. ಮನೆಯಲ್ಲಿ ಚೆನ್ನಾಗಿ ಬೆಳ್ಕೊಬೋದು. ಹೇಗಿದೆ ಅಂತ ಗೊತ್ತಿದೆ ಅಲ್ವಾ. ಇವಾಗ ಹೊರ್ಗಡೆ ನಾವು ನೋಡ್ತಾ ಇದ್ವಿ, ಎಂತ ಎಂಥ ಗಲೀಜು ನೀರಲ್ಲೆಲ್ಲ ತೊಳ್ಕೊಂಡು ಬರ್ತಿದ್ದಾರೆ, ಮಾಡ್ತಿದ್ದಾರೆ. ಅದ್ರ ಜೊತೆ ಎಷ್ಟು ಕೆಮಿಕಲ್ ಬರುತ್ತಂತಲೇ ಗೊತ್ತಿಲ್ಲ, ಎಷ್ಟು ರೋಗ ಬರ್ತಾರಂತ ಗೊತ್ತಿಲ್ಲ. ನೋಡಿ, ನಾನು ಸೊಪ್ಪಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ಬಿಟ್ಟು ಮತ್ತೆ ನೀರು ಹಾಕ್ಕೊಳ್ತಾ ಇದ್ದರೆ ಮತ್ತೆ ಸೊಪ್ಪು ಚಿಗುರ್ತಾನೆ ಇರುತ್ತೆ. ಸೊ ಪದೇ ಪದೇ ಹಾಕಬೇಕು ಅನ್ನೋ ಒಂದು ತಲೆನೋವಿರಲ್ಲ. ಆ್ಯಕ್ಚುಲಿ ಇದು ನಾನಿಲ್ಲಿ ತೋರಿಸ್ತಾ ಇರೋದು ಗೋಣಿ ಸೊಪ್ಪು. ಇದನ್ನೇನದು ನಾವು ಹಾಕೋದಲ್ಲ, ಅದು ಪಾಟಲ್ಲಿ ಬಿಟ್ಟರೆ ಮಣ್ಣಲ್ಲೇ ಮಿಕ್ಸ್ ಆಗಿ ಬಂದಿರುತ್ತೆ, ಹೇಗೆ ಬೇಕಾದರೂ ಬೆಳ್ಕೊಳ್ಳುತ್ತೆ. ಸೊ ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ಕಾಡು ಬಸಳೆ ಸೊಪ್ಪು ಅಂತ ಹೇಳ್ತಾರೆ. ಇವತ್ತು ಕಾಡು ಬಸಳೆ ಸೊಪ್ಪಿಂದು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಲ್ಲ, ಅದ್ರ ಜೊತೆ ಒಂದಿಷ್ಟು ಮಾತಾಡಬೇಕಾಗಿತ್ತು. ಸೊ ಹಾಗೆ ಮಾಡ್ತಾ ಮಾಡ್ತಾ ಮಾತಾಡೋಣ ಬನ್ನಿ. ಕೆಲವೊಂದು ಎಲೆಗಳು ಹಾಳಾಗಿದ್ದಾವೆ, ಚೆನ್ನಾಗಿರೋ ಎಲೆಗಳನ್ನಷ್ಟೇ ನೋಡಿ ನೋಡಿ ಹರ್ಕೊಳ್ತಾ ಇದ್ದೀನಿ. ಏನಪ್ಪ ನಾನು ವಿಷಯ ಮಾತಾಡಬೇಕು ಅಂದ್ಕೊಂಡೆ ಅಂದರೆ, ಮೊನ್ನೆ ಹಿಂಗೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ಒಬ್ಬರು ನನ್ನ ಪಕ್ಕ ಕೂತವರು ಸುಮ್ಮನೆ ಬೈತಾನೇ ಇದ್ದರು. ಯಾಕೆ ಏನಾಯಿತು ಅಂತ ನಾನು ಅವರನ್ನು ವಿಚಾರಿಸಿದಾಗ ಅವರು ತುಂಬ ಬೇಜಾರಾಗಿ ಹೇಳ್ತಾಯಿದ್ರು, ನನ್ನ ಏಜ್ನವರೇ ನನಗೆ ಹಿಂಗೆ ಅಲ್ಲೇನೋ ತೊಗೊಳ್ತಾ ಇದ್ದೆ, ನಾನು ಹೆಂಗೆ ಕಾಣ್ತಾ ಇದ್ದೀನಿ, ನಾನಿನ್ನೂ ಫಾರ್ಟಿ ತರ್ಟಿ ಫೈವ್ ದಾಟಿಲ್ಲ, ಆಂಟಿ ಅಂತ ಕರೀತಾರಲ್ಲ, ನನಗೇನು ಅಷ್ಟೊಂದು ವಯಸ್ಸಾಗಿದೆಯಾ ಗೊತ್ತಾಗಲ್ವಾ ಅವ್ರಿಗೆ, ಕಣ್ಣು ಕಾಣಲ್ವಾ ಅಂತೇಳಿ ಹಾಗೆ ಹೀಗೆ ಬೈತಾಯಿದ್ರು. ನಿಜ ಈ ಥರ ತುಂಬ ಆಗಿರುತ್ತೆ. ಅದಕ್ಕೆ ಅವರು ಏನಂದ್ಬಿಟ್ರು ಅಂದರೆ, ನಾನು ಸೀರೆ ಉಟ್ಟು ಉಟ್ಟಿರೋದೇ ತಪ್ಪಾಗ್ಬಿಟ್ಟಿದೆಯಾ, ಹಂಗಾರೆ ನಾನು ನೆಕ್ಸ್ಟ್ ಸೀರೆನೇ ಉಡಲ್ಲ, ಸೀರೆ ಉಟ್ಕೊಂಡು ಬಂದರೆ ಸಾಕು ಹೊರಗಡೆ ಆಂಟಿ ಆಂಟಿ ಅಂತೇಳಿ ಕರೀತಾರೆ ಎಲ್ಲರೂ, ದೊಡ್ಡವರು ಅನ್ನಲ್ಲ ಚಿಕ್ಕವರು, ನನಗಿನ್ನೂ ದೊಡ್ಡವರಾಗಿರ್ತಾರೆ ಅವರು ಸಹ ಆಂಟಿ ಅಂತೇಳಿ ಕರೀತಾರೆ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂತೇಳ್ಬಿಟ್ಟು. ಹೌದು, ಈ ಥರ ತುಂಬ ಜನಕ್ಕೆ ಆಗಿರುತ್ತೆ. ನಾವು ಹೊರಗಡೆ ಎಲ್ಲೋ ಹೋಗ್ತಾ ಇರ್ತೀವಿ, ಏನೋ ತೊಗೊಳ್ತಾ ಇರ್ತೀವಿ, ಬರ್ತೀವಿ. ಸೊ ಆ ಟೈಮಲ್ಲೆಲ್ಲನ ಸೀರೆ ಉಡಲೇಬೇಕು ಅಂತ ಏನಿಲ್ಲ, ಆ ಥರ ಅವ್ರು ಅನ್ನಬೇಕು ಅಂದರೆ.
ಒಂದಲ್ಲ ಒಂದು ದಿನ ಆಂಟಿ ಆಗೋರೇನೆ, ಇಲ್ಲ ಅಂತಲ್ಲ. ಸೊ ಅದೊಂದು ಕಾರಣಕ್ಕೆ ನಾನು ಸೀರೆನೇ ಉಡಲ್ಲ ಅಂಥೇಳಿ ಬೇಜಾರಾಗೋದು ನನಗೆ ತಪ್ಪು ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು? ಸೊ ಇದನ್ನು ತುಂಬ ಜನ ಫೇಸ್ ಮಾಡಿರ್ತೀರಲ್ವ, ಸೊ ಇದನ್ನು ಯಾರ್ಯಾರು ಫೇಸ್ ಮಾಡಿರ್ತೀರ ನನಗೆ ಎಸ್ ಅಂತೇಳಿ ಕಮೆಂಟ್ ಹಾಕಿ. ನಾನು ಬಿ ಎಡ್ ಮಾಡಬೇಕಾದ್ರೆ ಆಗೆಲ್ಲ ಸೀರೆ ಉಡ್ತಾ ಇದ್ವಲ್ಲ, ಆಗ ಕೆಲವೊಬ್ಬರು ಅಂತಿದ್ದರು, ಬಸ್ಸಲ್ಲಿ ಹೋಗ್ಬೇಕಾದ್ರಾಗಿರ್ಬೋದು, ಆಟೋದಲ್ಲಿ ಬರ್ಬೇಕಾದ್ರಾಗಿರ್ಬೋದು, ಏನಾದರೂ ಅಂಗಡಿಗಳಿಗೂ ಶಾಪ್ಗೂ ಮಾಲ್ಗೂ ಅಲ್ಲೆಲ್ಲ ಹೋದಾಗ ನಮಗಿನ್ನ ದೊಡ್ಡವರು, ಆ ಕೋಪ ಬರ್ತಿತ್ತು. ಯಾಕಂದರೆ ನಮಗಿನ್ನೂ ಮದುವೆ ಆಗಿಲ್ಲ, ನಾವು ನೋಡಿದ್ರೂ ಕಾಲೇಜ್ ಹುಡುಗರು ಕಂಡಂಗೆ ಕಾಣ್ತಾ ಇದ್ದೀವಿ, ಆವಾಗಲೇ ಆಂಟಿ ಅಂತ ಅನ್ನೋರು. ಆವಾಗಂತೂ ಗ್ಯಾರಂಟಿ ಅವ್ರಿಗೆ ಹೇಳಿ ಬಂದಿದ್ದೀವಿ ನೋಡ್ಕೊಂಡು ಮಾತಾಡಬೇಕು ಅಂತೇಳಿ. ಆದರೆ ಈಗ ಮದುವೆ ಆದಮೇಲೆ, ಮಕ್ಕಳಾದಮೇಲೆ ಸೊ ಅದು ಕಾಮನ್ ಅನ್ನಿಸ್ತಾ ಇದೆ. ಹೇಳ್ಬೇಕು ಅಂದರೆ ನಮಗಿನ್ನ ಎರಡರಿಂದ ಮೂರು ವರ್ಷಕ್ಕೆ ಚಿಕ್ಕವ್ರು ಇರ್ತಾರೆ, ಅವರು ಸಹ ಅಂತ ಇರ್ತಾರೆ. ಯಾಕೆ ಮಕ್ಕಳಾಗಿದೆ ಅನ್ನೋ ಕಾರಣಕ್ಕೆ. ಏನೂ ಹೇಳೋಕ್ಕಾಗಲ್ಲ ಅಲ್ಲಿ ಕೆಲವೊಂದು ಸಲ. ಯಾಕಂದರೆ ನಾವು ಚಿಕ್ಕವರಿದ್ದಾಗ ಆ ತಪ್ಪುಗಳನ್ನು ಮಾಡಿ ಬಂದಿರ್ಬೋದು, ಮಾಡಿ ಬಂದಿದ್ದೀವಿ. ಕೆಲವ್ರಿಗೆ ಅಂಕಲ್ ಅಂದಿದ್ದೀವಿ, ಕೆಲವ್ರಿಗೆ ಆಂಟಿ ಅಂದಿದ್ದೀವಿ. ಸೊ ಈಗ ನಮಗೆ ಅನ್ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅನಿಸುತ್ತೆ, ಓ ಪಾಪ ಆ ಟೈಮಲ್ಲಿ ಅವ್ರಿಗೂ ಆ ಥರ ಫೀಲ್ ಆಗಿರುತ್ತೆ, ಅದಕ್ಕೆ ಆ ಥರ ಅಂದಿರ್ತಾರೆ ಅಂತಂದು. ಬಟ್ ನನಗೆ ಈಗ ಓಕೆ, ಏನು ಅನಿಸಲ್ಲ, ಇವತ್ತಲ್ಲ ನಾಳೆ ಅನ್ಸ್ಕೋಬೇಕಾಗಿರುತ್ತೆ ಆ ಕ್ಷಣಕ್ಕಲ್ವಾ ಅಂತಂದು ಬಿಟ್ಟಾಕ್ಬಿಟ್ಟಿರ್ತೀನಿ. ಈ ಥರ ತುಂಬ ಜನಕ್ಕೆ ಅನಿಸಿರುತ್ತೆ. ಅದು ಒಂದು ಕಾರಣಕ್ಕೆ ನಾನು ಸೀರೆನೇ ಉಡಲ್ಲ ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ನಮ್ಮ ಸಂಸ್ಕೃತಿ ಅದು, ಅದರದ್ದು ಮಹತ್ವ ಎಷ್ಟು ಅಂತೇಳಿ ಹೇಳೋದು ಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀರಾ ಅವರೆಲ್ಲರೂ ನನಗೆ ಕಮೆಂಟಲ್ಲಿ ತಿಳಿಸಿ, ನಿಮಗೂ ಈ ಥರ ಆಗಿದೆಯಾ ಅಂತೇಳಿ. ಸೊ ಅದು ಒಂದು ವಿಷಯ ಮಾತಾಡಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಶೇರ್ ಮಾಡಿಕೊಂಡೆ. ಸೀರೆ ಒಂದು ವಿಷಯಕ್ಕೆ ಯಾರೋ ಅಂದರು ಅನ್ನೋ ಕಾರಣಕ್ಕೆ ಈ ರೀತಿ ಥಿಂಕ್ ಮಾಡೋದು ಬೇಡ ಅಲ್ವಾ? ಬಾಯ್.